ನೀವು ಪಕ್ದಲ್ಲಿದ್ರೆ ಧೈರ್ಯ ನನಗೆ ಅಣ್ಣ ಜೋಶ್ ಅಣ್ಣ ಹಣ ಇಲ್ಲಿ ಎಲ್ಲ ಇದಾರಲ್ಲ ಅದಕ್ಕೇನೆ ಅಣ್ಣ ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪರುತ್ತೆ ಕುಣಿಗಲ್ಲು ಕುದುರೆ ಅಂದ್ರೆ ಎಲ್ಲಾರ್ಗು ನೆನಪರುತ್ತೆ ಕುಣಿಗಲ್ಲು ಅದೇ ತರ ಕನ್ನಡ ಇಂಡಸ್ಟ್ರಿಯಲ್ಲಿ ಬ್ಲಾಕ್ ಬಸ್ಟರ್ ಸಿನಿಮಾ ಅಂದ್ರೆ ಎಲ್ಲಾರ್ಗು ನೆನಪರುತ್ತೆ ಬೈರತಿ ರಣಗಲ್ಲು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಕ್ರಿಕೆಟ್ ಅಲ್ಲಿ ಔಟ್ ಮಾಡ್ಬೇಕಂದ್ರೆ ಹಿಡಿತಾರೆ ಕ್ಯಾಚು ಅರ ಇವತ್ತಿನವರೆಗೂ ಶಿವಣ್ಣಿನ ಎನರ್ಜಿನ ಯಾರು ಮಾಡಿಲ್ಲ ಮ್ಯಾಚ್ ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಎಂಗೇಜ್ಮೆಂಟ್ ಆಗ್ಬೇಕಾದ್ರೆ ಆಗ್ತಾರೆ ಕೈಗೆ ರಿಂಗು ಡ್ಯಾನ್ಸ್ ಅಲ್ಲೂ ಆಕ್ಟಿಂಗ್ ಅಲ್ಲೂ ನಮ್ ಶಿವಣ್ಣ ಯಾವತ್ತಿದ್ರು ಕಿಂಗು ತೊಂದರೆ ಹೇಳೋದು ಬೈರತಿ ನಂಗ್ ಬರ್ತಿದೆ ಹಂಗೆ ಫೈರ್ ಫ್ಲೈ ಬರ್ತಿದ್ ಹ ತಲೆಗುಲ್ಲ ಹೋಯ್ತಾದ್ರೆ ತಲೆಗೆ ಹಾಕ್ತಾರೆ ಡೈ ತಲೆ ಕೂದಲು ಹೋಯ್ತಾರೆ ತಲೆ ತಲೆ ಕೂದಲು ಹೋಯ್ತಾದ್ರೆ ತಲೆಗೆ ಹಾಕ್ತಾರೆ ಡೈಯಿ ತಲೆ ಕೂದಲು ಹೋಯ್ತಾರೆ ತಲೆಗೆ ಹಾಕ್ತಾರೆ ಡೈಯಿ ಕನ್ನಡಿಗರ ಮನಸ್ನ ಗೆಲ್ಲಕ್ಕೆ ಬರ್ತಿದೆ ಅದೇ ಫೈರ್ ಫ್ಲೈಯಿ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈಯಿ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನಮ್ ಕನ್ನಡಿಗರು ಯಾವತ್ತಿದ್ರು ಬಿಡಲ್ಲ ಕೈ ನೆಕ್ಸ್ಟ್ ಕನ್ನಡ ಇಂಡಸ್ಟ್ರಿಗೆ ಬ್ಲಾಕ್ ಬಸ್ಟರ್ ಸಿನಿಮಾ ಅದೇ ಫೈರ್ ಫ್ಲೈ ಮತ್ತೆ ಒಂದೇ ಮಾತು ಹೇಳ್ಬಿಡ್ತೀನಿ ಇಷ್ಟು ಪ್ರೊಡಕ್ಷನ್ ಎಷ್ಟು ಜನ ಇವತ್ತಿನವರೆಗೂ ಊಟ ತಿಂದಾರ ಈ ದೊಡ್ಡ ಮನೆಯಿಂದ ಎಲ್ಲರಿಗೂ ಸೇರಿ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಈ ಎರಡು ಸಿನಿಮಾಗಳು ಓಡೋದು ಹಂಡ್ರೆಡ್ ಡೇಸ್ ಪಕ್ಕ ಇದೇ ತರ ಸಾವಿರಾರು ಸಿನಿಮಾಗಳಿಗೆ ಪ್ರೊಡ್ಯೂಸಿಂಗ್ ಮಾಡಬೇಕು ನಮ್ ನಿವೇದಿತ ಅಕ್ಕ ಒಳ್ಳೇದಾಗ್ಲಿ ಎರಡು ಸಿನಿಮಾಗಳಿಗೂ ಅಣ್ಣ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀನಿ ನಾನು ಗೆಸ್ಟು ಫೈರ್ ಫ್ಲೈ ಸಿನಿಮಾಗೆ ನಮ್ಮೆಲ್ಲ ಕನ್ನಡಿಗರಿಗಿಂದ ಆಲ್ ದಿ ಬೆಸ್ಟ್ ಒಳ್ಳೇದಾಗ್ಲಿ ಎಲ್ಲಾರು ಎಲ್ಲರೂ ಬಂದು ಸಿನಿಮಾ ನೋಡಿ ಸಿನಿಮಾನ ಗೆಲ್ಸಿ ಲಾಸ್ಟ್ ನಿಮ್ಗೆಲ್ಲ ಈ ಕರ್ನಾಟಕ ಕರ್ನಾಟಕ ಅಲ್ಲ ಈ ವರ್ಲ್ಡ್ ಪೂರ್ತಿ ಗೊತ್ತಿರೋ ವಿಷಯ ಒಂದೇ ಒಂದು ಎಲ್ಲಾರು ಕನ್ನಡ ಸಿನಿಮಾ ಥಿಯೇಟ್ರಲ್ಲಿ ಹೋಗ್ಬಿಟ್ಟು ನೋಡಿ ಅಣ್ಣ ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ಹೋಗ್ಬಿಟ್ಟು ನೋಡಿ ನಮ್ಮ ಶಿವಣ್ಣಂದು ಮತ್ತೆ ಗೀತಾ ಹತ್ಗೆದು ಜನ್ಮ ಜನ್ಮಗಳ ಜೋಡಿ ಜೈ ಕನ್ನಡ ಮತ್ತೆ ಜೈ ಹಿಂದ್ ಜೈ ದೊಡ್ಡ ಎಲ್ಲರೂ ಬಂದ್ಬಿಟ್ಟು ಕನ್ನಡ ಸಿನಿಮಾನ ಥಿಯೇಟ್ರಲ್ಲಿ ನೋಡಿ ಕನ್ನಡ ಸಿನಿಮಾ ಗೆಲ್ಸಿ ಕನ್ನಡ ಸಿನಿಮಾ ಬೆಳೆಸಿ ಥ್ಯಾಂಕ್ ಯು ಸೋ ಸ್ವೀಟ್ ಆದ್ರೂ ನವಾಜ್ ಇಲ್ಲಿವರೆಗೂ ಅಣ್ಣ ಯಾರು ನೀವು ಯಾರನ್ನ ಹುಡುಕ್ತಿದ್ದೀರ ಅನ್ನೋದು ಇನ್ನು ನನಗೆ ಗೊತ್ತಾಗಿಲ್ಲ ಸಖತ್ತಾಗಿ ಪಂಜಿಂಗ್ ಹೇಳಿದ್ರಿ ಥ್ಯಾಂಕ್ ಯು ಸೋ ಮಚ್ ಎಲ್ರು ಅಣ್ಣ ಅಂದ್ರಿಂದ ನಾವು ಹಾಕ್ತೀವಿ ಡ್ರೆಸ್ಸು ನಮ್ಮ ಮೂವಿ ತರ ಕವರ್ ಮಾಡಕ್ಕೆ ಬರ್ತಾರೆ ಡ್ರೆಸ್ amazing she now amazing <laughs> nawaz thank you thank you so much <laughs> thank you sir amazing thank you thank you so much <laughs>